ಹಾಯ್, ನಾನು Mohan from Fashion Tech in Kannada. ಇವತ್ತು ನಿಮಗೆ ಹೊಸದಾಗಿ ಬ್ಲೌಸ್ ಕಟಿಂಗ್ ಮಾಡೋರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಮೆಥಡನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ತುಂಬ ಜನ ಕಟಿಂಗ್ ಮಾಡುವಾಗ ತುಂಬಾನೇ ಮಿಸ್ಟೇಕ್ ಮಾಡಿರ್ತೀರಾ. ಆ ಮಿಸ್ಟೇಕ್ಗಳನ್ನ ಯಾವ ರೀತಿ ಸರಿ ಮಾಡ್ಕೊಳ್ಬೇಕು ಅಂತ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಆದಷ್ಟು ಎಲ್ಲೂ ಸ್ಕಿಪ್ ಮಾಡ್ದೇನೆ ಕಂಟಿನ್ಯೂ ಆಗಿ ನೋಡಿ, ಯಾಕೆಂದರೆ ನಾನು ಹೇಳ್ಕೊಡೋ ಮೆಥಡ್ ನಿಮಗೆ ಸ್ಕಿಪ್ ಮಾಡಿದ್ರೆ ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡ್ದೇನೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಕ್ಲಾತ್ ಏನಾದರೂ ಫೋಲ್ಡ್ ಆಗಿದ್ದರೆ ನೀಟಾಗಿ ಒಂದ್ಸಲ ಐರನ್ ಮಾಡ್ಕೊಬಿಡಿ, ಯಾಕೆಂದರೆ ನೀವು ಕಟ್ಟಿಂಗ್ ಮಾಡುವಾಗ ತುಂಬಾ ನೀಟಾಗಿ ಕಟ್ಟಿಂಗ್ ಬರುತ್ತೆ. ಹಾಗಾಗಿ ಒಂದ್ಸಲ ಕ್ಲಾತ್ನ ನೀಟಾಗಿ ಐರನ್ ಮಾಡ್ಕೊಬಿಡಿ, ಎಲ್ಲೂ ಫೋಲ್ಡ್ ಇರಬಾರ್ದು. ಓಕೆ, ಆಮೇಲೆ ನೆಕ್ಸ್ಟ್ ಸ್ಟೆಪ್ಪು, ಈ ಲೈನಿಂಗ್ ಕ್ಲಾತು ನೀವು ಕಟ್ಟಿಂಗ್ ಮಾಡುವಾಗ ಸ್ಟ್ರೇಟಾಗಿದೆಯೋ ಇಲ್ವೋ ಅಂತ ಒಂದ್ಸಲ ಸ್ಟ್ರೇಟ್ ಒಂದು ಲೈನ್ ಹಾಕ್ಕೊಂಡು ಎಕ್ಸ್ಟ್ರಾ ಅದನ್ನು ಕಟ್ ಮಾಡಿಬಿಡಿ. ಯಾಕೆಂದರೆ ಲೈನಿಂಗ್ ಕಟ್ಟಿಂಗ್ ಮಾಡಿಕೊಡುವಾಗ ಸ್ವಲ್ಪ ಕ್ರಾಸಾಗಿ ಕಟ್ ಮಾಡಿಕೊಟ್ಟಿರ್ತಾರೆ ಕೆಲವೊಮ್ಮೆ, ಹಾಗಾಗಿ ಒಂದ್ಸಲ ಕರೆಕ್ಟಾಗಿ ಸ್ಟ್ರೇಟಾಗಿ ಲೈನ್ ಹಾಕ್ಕೊಂಡು ಕಟ್ಟಿಂಗ್ ಮಾಡ್ಕೊಬಿಡಿ. ಆಮೇಲೆ ನೀವು ಯಾವುದೇ ಬ್ಲೌಸ್ ಕಟ್ಟಿಂಗ್ ಮಾಡುವಾಗ್ಲೂ ಫಸ್ಟಿಗೆ ಹಾಫ್ ಇಂಚ್ ಮಾರ್ಜಿನ್ನ ಕಂಪಲ್ಸರಿ ತಗೊಳ್ಳೇಬೇಕು. ಅದೇ ರೀತಿ ಹಾಫ್ ಇಂಚ್ ಮಾರ್ಜಿನ್ ಫಸ್ಟಿಗೆ. ಬ್ಲೌಸ್ ಲೆಂತು ಹದಿಮೂರು ಇಂಚಿದೆ, ಕರೆಕ್ಟಾಗಿ ಹದಿಮೂರು ಇಂಚ್ ಒಂದು ಮಾರ್ಕ್ ಹಾಕೊಳ್ಳಿ. ಆಮೇಲೆ ಹಾಫ್ ಇಂಚ್ ಎಕ್ಸ್ಟ್ರಾ, ಇದು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ, ಅಂದರೆ ಹದಿಮೂರುವರೆ ಬರುತ್ತೆ. ಓಕೆ, ಇಲ್ಲೂ ಸೇಮ್ ಅದೇ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ಈ ರೀತಿ ಸ್ಟ್ರೇಟ್ ಲೈನ್ ಹಾಕ್ಕೊಂಡು ಫಸ್ಟ್ ನೀವು ಇದಿಷ್ಟನ್ನು ಮಾರ್ಕ್ ಮಾಡ್ಕೊಳ್ಳಿ. ಫಸ್ಟು ಲೆಂತು ಅಂದರೆ ಒಂದು ಮೆಥಡ್ನ ನೀವು ಫಾಲೋ ಮಾಡಿದರೆ, ಕಂಟಿನ್ಯೂ ಅದೇ ಮೆಥಡ್ನ ಫಾಲೋ ಮಾಡಿದರೆ ನೀವು ಕಟಿಂಗ್ ಮಾಡೋ ಸ್ಕಿಲ್ಲು ತುಂಬಾ ಇಂಪ್ರೂವ್ ಆಗುತ್ತೆ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಕಟಿಂಗ್ ಮಾಡ್ಲಿಕ್ಕಾಗುತ್ತೆ. ಯಾಕೆಂದರೆ ಒಂದು ಮೆಥಡ್ನ ಕಂಟಿನ್ಯೂ ಫಾಲೋ ಮಾಡಬೇಕು. ಫಸ್ಟ್ ಲೆಂತು, ಆಮೇಲೆ ಈ ಥರ ವೇಸ್ಟ್ ಮೆಜರ್ಮೆಂಟ್ನ ಆ್ಯಡ್ ಮಾಡ್ಕೊಳ್ಳಿ. ಈ ರೀತಿ ಒಂದಾದ್ಮೇಲೆ ಒಂದು ಕರೆಕ್ಟಾಗಿ ನೀಟಾಗಿ ಒಂದು ಫಾಲ್ಟ್ ಆದಮೇಲೆ ಒಂದು ಪಾರ್ಟ್ನ ನೀಟಾಗಿ ಮಾರ್ಕಿಂಗ್ ಮಾಡ್ತಾ ಹೋದರೆ
ಕಟ್ಟಿಂಗ್ ಸ್ಕಿಲ್ ಅನ್ನೋದು ತುಂಬಾ ಇಂಪ್ರೂವ್ ಆಗುತ್ತೆ.
ವೇಸ್ಟ್ ಮೆಜರ್ಮೆಂಟು ಮೂವತ್ತೊಂದುವರೆ ಇದೆ. ಮೂವತ್ತೊಂದುವರೆನ ನಾಲ್ಕರಿಂದ ಭಾಗಿಸಿ ಅದು ಎಷ್ಟು ಬರುತ್ತೋ ಅದನ್ನಲ್ಲಿ ಡಿವೈಡ್ ಮಾಡಿ ಇಡಬೇಕಾಗತ್ತೆ. ಓಕೆ, ಮೂವತ್ತೊಂದುವರೆ ಅರ್ಧ ಹದಿನೈದು ಮುಕ್ಕಾಲು ಬರುತ್ತೆ. ಹದಿನೈದು ಮುಕ್ಕಾಲು ಅರ್ಧ ಏಳು ಮುಕ್ಕಾಲು ಪಾಯಿಂಟ್ ಎರಡು ಬರುತ್ತೆ. ಓಕೆ, ಒನ್ ಇಂಚು ಬ್ಯಾಕ್ ಡಾರ್ಟಿಗೆ, ಆಮೇಲೆ one and half inch stitching margin. ಇಲ್ಲಿ ಏನು ಮಾಡಬೇಕಂದ್ರೆ ಇವಾಗಲೇ ಇಲ್ಲಿ ಡಿವೈಡ್ ಮಾಡಿ ಸೆಂಟ್ರಿಗೆ ಮಾರ್ಕ್ ಮಾಡ್ಕೊಳ್ಳಿ. ಒಂಬತ್ತು ಇಂಚಿದೆ, ಒಂಬತ್ತು ಇಂಚು ಅಂದರೆ ನಾಲ್ಕೂವರೆ ಬರುತ್ತೆ, ಆ ಕಡೆ ಈ ಕಡೆ ಹಾಫ್ ಇಂಚು. ಓಕೆ, ಬ್ಯಾಕ್ ಡಾರ್ಟು ಮೂರುವರೆ ತಗೊಳ್ಳಿ, ಇಲ್ಲ ನಾಲ್ಕು ಇಂಚ್ ತಗೊಳ್ಳಿ. ಲಾಸ್ಟ್ ಒಂದು ನಾಲ್ಕು ಇಂಚನ್ನು ತಗೊಳ್ಳಿ, ಸಾಕಾಗುತ್ತೆ. ಚೆಸ್ಟ್ ಮೆಜರ್ಮೆಂಟು ಅಂದರೆ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟು ಮೂವತ್ತಾರಿದೆ. ಮೂವತ್ತಾರು ಇರೋದ್ರಿಂದ ಮೂವತ್ತಾರನ್ನ ಆರಿಂದ ಭಾಗಿಸಿ ಆರಾರಲ್ಲೇ ಮೂವತ್ತಾರು ಬರುತ್ತೆ, ಅಂದರೆ ಆರು ಇಂಚ್ ಬರುತ್ತೆ. ಕರೆಕ್ಟಾಗಿ ಇಲ್ಲಿ ಆರು ಇಂಚ್ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಸ್ಟ್ರೇಟಾಗಿ ಲೈನ್ ಹಾಕೊಳ್ಳಿ. ಓಕೆ, ಆಮೇಲೆ ಇಲ್ಲೂ ಸೇಮ್ ಆರು ಇಂಚೆ ತಗೊಳ್ಳಿ ಈ ರೀತಿ. ಅಪ್ಪರ್ ಚೆಸ್ಟ್ ಏನು ಮಾಡಬೇಕಂದ್ರೆ ಮೂವತ್ತಾರನ್ನ ನಾಲ್ಕರಿಂದ ಭಾಗಿಸ್ಬೇಕು. ನೀವು ಇದನ್ನು ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದು ಆರ್ಮೋಲ್ ರೌಂಡು, ಇದು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟು. ಓಕೆ, ಮೂವತ್ತಾರು ಅರ್ಧ ಮಾಡಿದರೆ ಹದಿನೆಂಟು, ಹದಿನೆಂಟು ಅರ್ಧ ಮಾಡಿದರೆ ಒಂಬತ್ತು ಇಂಚು. ಒಂಬತ್ತು ಇಂಚಿಗೆ ಮಾರ್ಕ್ ಮಾಡಿ ಹಾಗೆ one and half inch stitching margin. ಇವಾಗ Arhomal round draw ಮಾಡಿ. ಆರ್ಮೋಲ್ ಸ್ಕೇಲ್ ಇದ್ದರೆ ಕರೆಕ್ಟಾಗಿ ಆರ್ಮೋಲ್ ಸ್ಕೇಲಲ್ಲಿ ಡ್ರಾ ಮಾಡಿ, ಇಲ್ಲಾಂದರೆ ಕೈಯಿಂದನೇ ಡ್ರಾ ಮಾಡಿ. ಆಮೇಲೆ ಶೋಲ್ಡರ್ ಬೆಲ್ಟು ನಿಮ್ಗೆ ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್ ಬಿಟ್ಕೊಳ್ಳಿ. ನಿಮ್ಮ ಶೋಲ್ಡರ್ ಬೆಲ್ಟು ಎರಡು ಇಂಚ್ ಬೇಕಿಲ್ಲ, ಎರಡು ಕಾಲು ಬೇಕು ಅಥವಾ ಎರಡೂವರೆ ಬೇಕು ಅಂತ ಕಸ್ಟಮರ್ ಡಿಪೆಂಡ್ ಆಗುತ್ತೆ. ಕಸ್ಟಮರ್ ಯಾವ ರೀತಿ ಕೇಳ್ತಾರೋ ಅದೇ ರೀತಿ ನೀವು ಇಲ್ಲಿ ಡಿವೈಡ್ ಮಾಡಿ. ಓಕೆ, ನಾನು ಎರಡು ಕಾಲು ತಗೊಳ್ತಿದ್ದೀನಿ, ಕಾಲು ಇಂಚು ಸ್ಟಿಚಿಂಗ್ ಮಾರ್ಜಿನ್. ನೆಕ್ ಓಪನಿಂಗ್ ನೋಡಿ ಎರಡು ಮುಕ್ಕಾಲು ಇಂಚು ಬರ್ತಾ ಇದೆ. ಓಕೆ, ತುಂಬ ಜನ ತುಂಬಾ ಕನ್ಫ್ಯೂಸ್ ಮಾಡ್ಕೊತಿದ್ದೀರಾ. ಏನಂತ ಹೇಳಿದರೆ ಆರ್ಮೋಲ್ ಡೌನ್ನ ಯಾವ ರೀತಿ ತಗೊಳ್ಬೇಕು ಅಂತ ನಾನು ಲಾಸ್ಟ್ ಟೈಮ್ ವೀಡಿಯೋ ಮಾಡಿದ್ದೀನಿ, ನಿಮ್ಮ ಐ ಕಾರ್ಡಲ್ಲಿ ಹಾಕಿರ್ತೀನಿ. ತುಂಬ ಜನ ಕೇಳ್ತಾ ಇದ್ದೀರಾ ಯಾವ ರೀತಿ ತಗೊಳ್ಬೇಕು ಯಾವ ರೀತಿ ತಗೊಳ್ಬೇಕು ಅಂತ. ಆರ್ಮೋಲ್ ಡೌನಿಂಗ್ನ ನೀವು ಮೂವತ್ತಾರು, ಇವಾಗ ಮೂವತ್ತಾರು ಇದ್ದರೆ ನಾನು ಆರಿಂದ ಬಾಗ್ಸಿದ್ದೀನಿ. ನೀವು ಮೂವತ್ತೆಂಟಿದ್ರೆ ಮೂವತ್ತೆಂಟಿದ್ರೆ ಆರಿಂದನೇ ಭಾಗಿಸಿ. ಏನು ಮಾಡ್ಬೇಕಂತ ಹೇಳಿದ್ರೆ ನಿಮ್ಗೆ ತುಂಬಾ ಟ್ರಿಕ್ಸ್ ಹೇಳ್ಕೊಡ್ತೀನಿ, ಸಿಂಪಲ್ ಆಗಿರೋದು. ಇವಾಗ ನಾನು ತಗೊಂಡಿರೋ ಮೆಜರ್ಮೆಂಟಿಗೆ ಕಸ್ಟಮರ್ದು ಆರ್ಮೋಲ್ ರೌಂಡು ಹದಿನಾರು ಇಂಚಿದೆ. ಈ ಹದಿನಾರು ಇಂಚು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಕರೆಕ್ಟಾಗಿ. ಕರೆಕ್ಟ್ ಎಂಟು ಬರ್ತಿದೆ ಅಂದರೆ ಎಂಟು ಎಂಟು ಹದಿನಾರು ಇಂಚು ಬರ್ತಿದೆ. ಒಂದೊಮ್ಮೆ ಕಸ್ಟಮರ್ ಮೆಜರ್ಮೆಂಟು ಹದಿನೇಳು ಇದ್ದರೆ ನೀವೇನು ಮಾಡಬೇಕಂದ್ರೆ ನೀವು ಆರಿಂದ ಭಾಗಿಸಿರ್ತಿಲ್ವಾ, ಆರಿಂದ ಭಾಗಿಸಿರ್ತೀರ, ಕರೆಕ್ಟ್ ಆರು ಇಂಚು ತಗೊಂಡಿರ್ತೀರ, ಹದಿನೇಳು ಬರಬೇಕು. ನಿಮ್ಗೆ ಏನು ಮಾಡ್ಬೇಕಂದ್ರೆ ಆವಾಗ ಇಲ್ಲಿ ಶಾರ್ಟೇಜ್ ಬರುತ್ತೆ. ಆವಾಗ ಏನು ಮಾಡ್ಬೇಕಂದ್ರೆ ಈ ಮಾರ್ಕಿಂಗ್ನ ಸ್ವಲ್ಪ ಕೆಳಗಡೆ ತಗೊಳ್ಳಿ, ಒಂದು ಹಾಫ್ ಇಂಚು. ಆವಾಗ ಚೆಕ್ ಮಾಡಿ ನೋಡಿ ಒಂದ್ಸಲ ಈ ರೀತಿ ಡ್ರಾ ಮಾಡಿ. ಒಂದೊಮ್ಮೆ ಹದಿನೈದುವರೆ ಇದ್ದಂದರೆ ಹದಿನೈದುವರೆಗೆ ಹಾಫ್ ಇಂಚು ಮೇಲ್ ತಗೊಳ್ಳಿ ಈ ಥರ ಈ ರೀತಿ. ಇಲ್ಲಿ ಸ್ವಲ್ಪ ನಿಮಗೆ ಆ ಫಾರ್ಮುಲಾ ವರ್ಕ್ ಆಗ್ತಿಲ್ಲ ಅಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಓಕೆ, ಅವಾಗ ನಿಮಗೆ ತುಂಬಾ ಈಸಿ ಆಗತ್ತೆ. ನೀವೇನು ಮಾಡ್ತೀರ ಅಂದರೆ, ನಾವು ಒಂದು ಆರ್ಮಲ್ ಫಾರ್ಮುಲಾ ಹೇಳಿದರೆ ಅದನ್ನೇ ಫಾಲೋ ಮಾಡ್ತೀರಾ. ಅದನ್ನ ಫಾಲೋ ಮಾಡೋದು ಬೇಡ ಅಂತ ನಾನು ಹೇಳ್ತಿಲ್ಲ, ಅದು ಎಲ್ರಿಗೂ ವರ್ಕ್ ಆಗಲ್ಲ. ಕೆಲವೊಬ್ರು ಮೆಜರ್ಮೆಂಟ್ ಏನಿರುತ್ತೆ ವೇರಿಯೇಷನ್ ಇರುತ್ತೆ. ಕೆಲವೊಬ್ರದ್ದು ಶೋಲ್ಡರ್ ಮತ್ತು ಆರ್ಮೋಲ್ ರೌಂಡಿಗೂ ಸೇಮ್ ಇರುತ್ತೆ, ಕೆಲವೊಬ್ರದ್ದು ತುಂಬಾ ಡಿಫ್ರೆನ್ಸ್ ಇರುತ್ತೆ. ಆ ರೀತಿ ಮೆಜರ್ಮೆಂಟ್ ಇದ್ದಾವಾಗ ಈ ಫಾರ್ಮುಲಾ ವರ್ಕ್ ಆಗಲ್ಲ ನಿಮಗೆ. ಆವಾಗ ಏನು ಮಾಡಬೇಕಂದ್ರೆ ಹಾಫ್ ಇಂಚು ಹೆಚ್ಚು ಕಡಿಮೆ ಮಾಡಲೇಬೇಕಾಗತ್ತೆ. ಯಾಕೆಂದರೆ ಅವರಿಗೆ ಆರ್ಮೋಲ್ ರೌಂಡ್ ಚೆಕ್ ಮಾಡಿದವಾಗ ನೀಟಾಗಿ ಆರ್ಮೋಲ್ ರೌಂಡ್ ಬರೋಲ್ಲ. ನಾನು ಹೇಳ್ತಿರೋದು ನಿಮ್ಗೆ ಅರ್ಥ ಆಗ್ತಿದೆಯಾ? ಒಂದೊಮ್ಮೆ ಹದಿನೇಳು ಇಂಚು ಬಂತಂದರೆ ನೀವು ಹಾಫ್ ಇಂಚು ಡೌನ್ ತಗೊಳ್ಳಿ. ಹದಿನೈದುವರೆ ಅಥವಾ ಹದಿನಾಲ್ಕು ಬರ್ತಿದೆ ಅಂದರೆ ಹಾಫ್ ಇಂಚು ಇಲ್ಲ ಅರ್ಧ ಇಂಚು ಮೇಲೆ ತಗೊಳ್ತಾ ಹೋಗಿ. ಅಂದರೆ ಇಲ್ಲಿ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಅನ್ನೋದು ಮಾಡಬೇಕಾಗತ್ತೆ. ನೆಕ್ ಡೌನಿಂಗು ಈ ರೀತಿ ನೀವು ಮೆಜರ್ಮೆಂಟ್ ಕ್ರಾಸಾಗಿ ತಗೊಂಡಿದ್ರೆ ಈ ರೀತಿ ಕರೆಕ್ಟಾಗಿ ಕ್ರಾಸಾಗಿ ತಗೊಳ್ಳಿ. ಓಕೆ, ನೆಕ್ ಬ್ರಾಡು ತುಮ್ ತುಂಬಾ ಸಿಂಪಲಾಗಿ ತಿಳಿಸ್ಕೊಡ್ತೀನಿ. ಅಂದರೆ ಅಪ್ಪರ್ ಚೆಸ್ಟ್ ಮೂವತ್ತಾರು ಇಂಚ್ ಇದೆ ಅಂದರೆ ನಿಮಗಿಲ್ಲಿ ನೆಕ್ ಬ್ರಾಡು ತುಂಬಾ ಯೂಸ್ ಮಾಡ್ತಾರೆ, ಬ್ರಾಡ್ ಯೂಸ್ ಮಾಡ್ತಾರೆ ಅಂದರೆ ಲಾಸ್ಟ್ ನಿಮಗೆ ಒಂದು ಏಳು ಇಂಚ್ ತನಕ ತಗೊಂಡ್ರೂ ನಡೆಯುತ್ತೆ. ಅಂದರೆ ರೆಡಿ ಏಳು ಇಂಚು ತಗೊಂಡ್ರೆ ಏನೂ ಪ್ರಾಬ್ಲಮ್ ಬರಲ್ಲ. ಇಲ್ಲಿ ಮೂರು ಇಂಚು ಇಲ್ಲ ಮೂರು ಕಾಲು ಇಂಚು ಇಲ್ಲ ಹಿಂಗೆ ತಗೊಳ್ಳಿ. ಈ ರೀತಿ ಕೆಳಗಡೆ ಸ್ವಲ್ಪ ಬ್ರಾಡಾಗಿ ತಗೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಬ್ರಾಡ್ ಎಷ್ಟು ಇಡ್ಬೇಕಂತ ಗೊತ್ತಾಗಿಲ್ಲ ಅಂದರೆ ಇವಾಗ ಒಂದು ಮೂವತ್ತು ತರ್ಟಿ ಸೈಜ್ ಇದೆ ಅಂದರೆ ನೀವು ಲಾಸ್ಟ್ ರೆಡಿ ಒಂದು ಸಿಕ್ಸ್ ಇಂಚ್ ತನಕ ಕೊಡಿ, ಸಾಕಾಗತ್ತೆ.
ಮೂವತ್ತು ಇಂಚ್ ಅಪ್ಪರ್ ಚೆಸ್ಟ್ ಇದೆ ಅಂದರೆ ರೆಡಿ ನೆಕ್ ಬ್ರಾಡು ಆರು ಇಂಚ್ ತಗೊಳ್ಳಿ. ಮೂವತ್ತೆರಡು ಇದೆ ಅಂದರೆ ಆರು ಇಂಚೇ ತಗೊಳ್ಳಿ, ಏನೂ ಪ್ರಾಬ್ಲಮ್ ಬರಲ್ಲ. ಮೂವತ್ತ್ನಾಲ್ಕು ಇದೆ ಅಂದರೆ ಆರೂವರೆ ತಗೊಳ್ಳಿ. ಮೂವತ್ತ್ನಾಲ್ಕು ಮೂವತ್ತಾರು, ಮೂವತ್ತ್ನಾಲ್ಕಿಗೆ ಆರೂವರೆ ತಗೊಳ್ಳಿ. ಮೂವತ್ತಾರು ಇದ್ದರೆ ನಿಮ್ಗೆ ಲಾಸ್ಟ್ ರೆಡಿ ಏಳು ಇಂಚನ್ನು ತಗೊಳ್ಳಿ. ರೆಡಿ ಶೋಲ್ಡರ್ ವಿಡ್ತು. ಓಕೆ, ಇವಾಗ ಆರು ಇಂಚ್ ಬೇಕಾ ನೀವು ಕರೆಕ್ಟಾಗಿ ಮೂರು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋದಲ್ಲ, ಎರಡು ಮುಕ್ಕಾಲು ಎರಡೂವರೆಗೆ ಮಾರ್ಕ್ ಮಾಡಿಕೊಂಡ್ರು ನಡೆಯುತ್ತೆ. ಇಲ್ಲ ಅವ್ರು ತುಂಬ ಬ್ರಾಡ್ ಯೂಸ್ ಮಾಡ್ತಾರೆ ಅಂದರೆ ಓಕೆ ಪರವಾಗಿಲ್ಲ, ಇಲ್ಲ ಅಂದರೆ ಜಾಸ್ತಿ ಆಗುತ್ತೆ ಅವ್ರಿಗೆ ಬ್ರಾಡು. ಹಾಗಾಗಿ ಆ ಮೆಜರ್ಮೆಂಟ್ ಮೇಲೆ ನೋಡಿಕೊಂಡು ನೀವು ಬ್ರಾಡ್ ಅನ್ನೋದು ಜಾಸ್ತಿ ಮತ್ತು ಕಡಿಮೆ ಮಾಡಿ. ಓಕೆ, ಅರ್ಥ ಆಯ್ತಾ? ನೀವು ಬ್ಯಾಕ್ ಸೈಡಲ್ಲಿ ಯಾವ ರೀತಿ ನೀವು ಆರ್ಮೋಲ್ ರೌಂಡ್ನ ನೀಟಾಗಿ ಡ್ರಾ ಮಾಡ್ಕೊತೀರೋ ಫ್ರಂಟಲ್ಲಿ ನಿಮಗೆ ತುಂಬ ಈಸಿ ಆಗುತ್ತೆ. ಯಾಕೆಂದರೆ ಆರ್ಮೋಲ್ ರೌಂಡು ಬ್ಯಾಕಲ್ಲಿ ನೀವು ಹೆಂಗೆ ತಗೊತೀರೋ ಅದೇ ರೀತಿ ಫ್ರಂಟಲ್ಲಿ ತಗೊಳ್ತೀರಾ. ಅಂದರೆ ಬ್ಯಾಕ್ ಪಾರ್ಟ್ನಿಟ್ಟು ಫ್ರಂಟ್ ಕಟಿಂಗ್ ಮಾಡ್ತೀರಾ, ಆವಾಗ ಫ್ರಂಟಲ್ಲಿ ಏನೂ ಕನ್ಫ್ಯೂಸ್ ಇರಲ್ಲ. ಓನ್ಲಿ ಡಾಟ್ ಪಾಯಿಂಟ್ ಒಂದೇ ಚೆಕ್ ಮಾಡಿದ್ರೆ ಸಾಕಾಗತ್ತೆ. ಆರ್ಮೋಲ್ ರೌಂಡೆಲ್ಲ ಬ್ಯಾಕಲ್ಲಿ ಚೆಕ್ ಮಾಡಿರ್ತೀರ. ನಿಮ್ಮ ಫ್ರಂಟ್ ಪಾರ್ಟಲ್ಲಿ ಈ ಡಾಟು ಮತ್ತು ಡಾಟ್ ವಿಡ್ತ್ನ ಯಾವ ರೀತಿ ತಗೊಳ್ಬೇಕಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಂದರೆ ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ ಮತ್ತು ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಆಗಲ್ಲ. ಹಾಗಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರಂಟ್ ಪಾರ್ಟ್ನ ಯಾವ ರೀತಿ ಈ ಡಾಟ್ ಪಾಯಿಂಟ್ನ ಡಾಟ್ ವಿಡ್ತ್ನೆಲ್ಲ ತಗೊಳ್ಬೇಕಂತ ತಿಳಿಸ್ಕೊಡ್ತೀನಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.